ಇದಾಗೋಯ್ತದೆ. ಯಾವ ಕೆಟ್ಟ ಆಲೋಚನೆ ಯೋಚನೆ ಏನು ಬರಲ್ಲ ಸರ್ ಇಲ್ಲಿ ಬಂದ್ರೆ. ಎದ್ದು ಹೋಗಿ ಮನೆ ಹೋಗಿ ಮನ್ಸು ಬರಲ್ಲ ಇಲ್ಲಿ. ಇಲ್ಲಿ ಬಂದ್ಬಿಟ್ರೆ ದೇವ್ರ ಧ್ಯಾನ ಎಲ್ಲ ಇದು ಬರೋಣ ಅನ್ಸ್ತದೆ.
ಏನೇ ಕಷ್ಟ ಇಲ್ಲ ಆ ಯಮ್ಮನಲ್ಲಿ ಮರೆ ಬಿದ್ದು ಅವರ ಕಷ್ಟ ಸುಖ ಹಂಚ್ಕೊಂಡ್ರೆ ಅಂತೂ ಆ ಯಮ್ಮನ ಅವತ್ತು ರಾತ್ರಿಯೇ ಕನಸಿನಲ್ಲಿ ಹೋಗಿ ಅವ್ರಿಗೆ ಸೂಚನೆ ಕೊಡ್ತಾಳೆ.
ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಇವತ್ತೊಂದು ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಕಾಳಪ್ಪನಹಳ್ಳಿ, ಹೊಸಕೋಟೆ ತಾಲೂಕು, ಚಿಂತಾಮಣಿ ರೋಡಲ್ಲಿ ಒಂದು ವಿಶೇಷವಾದ ದೇವಸ್ಥಾನ ಇದೆ. ಭದ್ರಕಾಳಮ್ಮನ ದೇವಸ್ಥಾನ, Bhadrakali Shakthipeeta ಅಂತ ಕೂಡ ಕರೀತಾರೆ. ಈ ವಿಶೇಷವಾದ ದೇವಸ್ಥಾನಕ್ಕೆ ಪ್ರತಿದಿನ ಸಾವಿರಾರು ಜನ ಭಕ್ತರು ಬರ್ತಾರೆ. ಜೊತೆಗೆ ಈ ದೇವಸ್ಥಾನಕ್ಕೆ ಮೂರು ವಾರಗಳು ಬಂದು ತಾವು ಶ್ರದ್ಧೆಯಿಂದ ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಂಡ್ರೆ ತಾವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗ್ತವೆ ಅಂತ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಬಂದಂತಹ ಭಕ್ತಾದಿಗಳು ಮೊದಲನೇ ವಾರದಲ್ಲಿ ನಿಂಬೆಹಣ್ಣಿನ ಆರತಿ ಅಥವಾ ನಿಂಬೆಹಣ್ಣಲ್ಲಿ ಗುಂಡಿ ಮಾಡಿ ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಎರಡನೇ ವಾರದಲ್ಲಿ ಬೂದುಗುಂಬಳ ನೋಡಿ ಇಲ್ಲಿ ಕಾಣುತ್ತೆ, ಬೂದುಗುಂಬಳಕಾಯಿ ಅದರಲ್ಲಿ ತಿರುಳೆಲ್ಲ ತೆಗೆದ್ಬಿಟ್ಟು ಎಣ್ಣೆ ಹಾಕಿ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಮೂರನೇ ವಾರ ಅಚ್ಚು ಬೆಲ್ಲದಲ್ಲಿ ಆರತಿಯನ್ನ ಮಾಡಿ ಅಥವಾ ಅದರಲ್ಲಿ ದೀಪ ಹಚ್ಚಿ ಪೂಜೆ ಮಾಡುವಂತಹ ವಿಧಾನ ಇಲ್ಲಿದೆ. ಇಲ್ಲಿ ಯಾವುದೇ ರೀತಿಯ ಶುಲ್ಕಗಳಿಲ್ಲ. ತುಂಬಾ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡು ಆ ತಾಯಿಯ ಆಶೀರ್ವಾದವನ್ನ ಪಡ್ಕೊಂಡು ಹೋಗ್ಬೋದು. ಇದೊಂಥರ ರೈತರ ಜಮೀನ್ ಯಾವ ರೀತಿ ಇರುತ್ತೆ ಅದೇ ರೀತಿ ಪಕ್ಕದಲ್ಲೆಲ್ಲ ಒಳ್ಳೆ ವಾತಾವರಣ ಇರುತ್ತೆ. ಅಂತ ವಾತಾವರಣದಲ್ಲಿ ನೆಮ್ಮದಿಯಾಗಿದ್ದು ಹೋಗ್ಬೋದು. ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ಅಲ್ಲಿನ ಅರ್ಚಕರ ಹತ್ರ ಮಾತಾಡಿ ಇಲ್ಲಿನ ವಿಶೇಷತೆಗಳನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ.
ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ರೆ ಏನೋ ಒಂದ್ ರೀತಿ ನೆಮ್ಮದಿ ಸಿಗುತ್ತೆ. ಯಾಕೆಂದ್ರೆ ದೇವಸ್ಥಾನದಲ್ಲಿ ಸ ನಿಶಬ್ದವಾಗಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಪೂಜೆ ಮಾಡುವಂತ ವ್ಯವಸ್ಥೆ ಎಲ್ಲ ಕಡೆ ಇರಲ್ಲ. ಇಲ್ಲೂ ಕೂಡ ಬ್ಯಾಕ್ ಗ್ರೌಂಡ್ ಆಗಿ ಸಣ್ಣದಾಗಿ ಸೌಂಡ್ ಬರ್ತಾ ಇದ್ರು, ಮ್ಯೂಸಿಕ್ ಬರ್ತಾ ಇದ್ರು ಕೂಡ ಬಂದ ಎಲ್ಲ ಭಕ್ತರು ಕೂಡ ಇಲ್ಲಿ ಭಕ್ತಿಯನ್ನ ಸಮರ್ಪಣೆ ಮಾಡುವಂತಹ ವಿಧಾನ ನಿಶಬ್ದವಾಗಿರುತ್ತೆ. ತಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಇಷ್ಟೊಂದು ನಿಶಬ್ದವಾಗಿ ದೇವಸ್ಥಾನದಲ್ಲಿ ಇರೋದು ತುಂಬಾ ಕಡಿಮೆ. ಸಪ್ತಮಾತೃಕೆಯರು ಹರಕೆ ಕಟ್ಟಿರುವಂತಹ ಜಾಗ, ಪಂಚಮುಖಿ ಆಂಜನೇಯ, ಈ ಎಲ್ಲವನ್ನು ಒಂದೊಂದಾಗಿ ನೋಡ್ತಾ ಹೋಗ್ತಾ ಇದ್ದೀವಿ. ಈಗ ಇಲ್ಲಿನ ಪ್ರಧಾನ ಅರ್ಚಕರಿಂದ ಈ ದೇವಸ್ಥಾನದ ಇತಿಹಾಸವನ್ನ ತಿಳ್ಕೊಳ್ಳೋಣ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ದೇವಸ್ಥಾನದ ಮಹತ್ವ ತಿಳಿಸ್ಕೊಡ್ತೀರಾ?
ಆಯ್ತು, ತಿಳಿಸ್ತೇನೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ಶ್ರೀ ಮಹಾಭದ್ರಕಾಳಿ ತುಭ್ಯಂ ನಮಃ. ನನ್ನ ಹೆಸರು ಬಸವರಾಜಯ್ಯ ಅಂತ.
ನಾವು ಈ ದೇವಸ್ಥಾನದ ಧರ್ಮದರ್ಶಿಗಳು. ಸುಮಾರು ಇಲ್ಲಿ ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಈ ಭದ್ರಕಾಳಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಇದೇ ಥರ ನಡೀತಾ ಇತ್ತು. ಕೊರೋನಾ ಬಂದಾಗ ಒಂದು ಮೂರು ವರ್ಷ ಮತ್ತೆ ಜನ ಕಡಿಮೆ ಆದರು. ಇದು ದೇವಸ್ಥಾನ ಆಗಿ ಇಪ್ಪತ್ತೆರಡು ವರ್ಷ ಆಯಿತು. ಇಪ್ಪತ್ತೆರಡು ವರ್ಷದಲ್ಲಿ ಅದೇ ಕೊರೋನಾ ಬಂದಲ್ಲಿ ಮೂರು ವರ್ಷ ಮತ್ತೆ ಯಾರೂ ಜನ ಬರ್ದಿರ ಮತ್ತೆ ನಿಲ್ ನಿಂತಾಯಿತು. ಇಲ್ಲಿ ಮಹತ್ವ ಏನಂತಂದರೆ, ಯಾರೇ ಬರಲಿ ಅವ್ರ ಕಷ್ಟ ಅಂತ ಬಂದರೆ ಆ ತಾಯಿ ಭದ್ರಕಾಳಿ ಅವ್ರ ಪರಿಹಾರ ಕೊಡೋಂಥವಳು. ಏನೇ ಆಗಲಿ ಇಲ್ಲಿ ಏನೇ ಸಮಸ್ಯೆ ಇದ್ದು ಅವ್ರು ಬಂದು ಇಲ್ಲಿ ಒಂದೇ ಮನಸ್ಸಿನಿಂದ ಅವ್ರ ಹರಕೆ ಕಟ್ಟಿ ಒಂದು ನಂಬಿಕೆ ಇಟ್ಟು ಅವರು ಮಾಡಿದ್ರಂತೂ ಖಚಿತವಾಗಿ ಐದು ವಾರ ಅವರಿಗೆ ಪರಿಹಾರ ಅಂತೂ ಆ ತಾಯಿ ಕೊಡೇ ಕೊಡ್ತಾಳೆ. ನೂರಿಗೆ ತೊಂಬತ್ತು ಜನ ಇವತ್ತು ಇಲ್ಲಿಗೆ ಬಂದಿದ್ದವರು ನಮಗೆ ಒಳ್ಳೇದಾಯ್ತು ಅಂತ ಹೇಳ್ತಾರೆ. ಇನ್ನು ಹತ್ತು ಜನ ಅವ್ರವ್ರ ಕರ್ಮಾನುಸಾರ ನಾವು ಹೇಳೋಕ್ಕಾಗಲ್ಲ. ಅದರಿಂದ ಇಲ್ಲಿ ಯಾರೇ ಆಗಲಿ ಆ ತಾಯಿ ನಂಬಿಕೆ ಬಂದರೆ ಆ ತಾಯಿ ಮಾತ್ರ ಕೈ ಯಾರನ್ನೂ ಬಿಡಲ್ಲ. ಎಷ್ಟೋ ಜನಕ್ಕೆ ಇಲ್ಲಿ ಒಂದು ಈಗ ಅರವತ್ತು ಜನ ಕ್ಯಾನ್ಸರ್ ಕಾಯಿಲೆ ಮೇಲಾಗಿದೆ. ಅವರೇ ಹೇಳಿದ್ದಾರೆ ಬಂದು ಎಲ್ಲ ಕಡೆ ಟೆಸ್ಟ್ ಮಾಡಿಸಿದ್ರು ಸ್ವಾಮಿ, ಮತ್ತು ನಮಗೆ ಯಾವುದೇ ಥರ ನಮಗೆ ಡಾಕ್ಟ್ರು ಹೇಳಿಲ್ಲ, ಒಳ್ಳೇದ ಚೆನ್ನಾಗಾಗಿದೆ ಅಂತ ಹೇಳಿದ್ರೆ. ಮೊನ್ನೆ ಸೌದಿನಿಂದ ಬಂದಿದ್ದರು. ಅವ್ರ ಹೆಂಡತಿಗಣ್ಣ ಹರಕೆ ಕಟ್ಕೊಂಡಿದ್ರಂತೆ ಮನೆಯಲ್ಲಿ ಎರಡು ತಿಂಗಳಿನಿಂದ, ಎರಡು ತಿಂಗಳಾಯಿತು. ಅವರು ಫೋನ್ ಮಾಡಿದ್ರು, ಈಗ ನಾವು ಹರಕೆ ಕಟ್ಕೊಂಡಿದ್ದೀರಿ ಅಂತೇಳಿ ಎರಡು ತಿಂಗಳಲ್ಲಿ ಫೋನ್ ಮಾಡಿದರು. ಹೆಂಡತಿಗಣ್ಣಗೆ ಎರಡು ತಿಂಗಳು ಕರೆಕ್ಟಾಗಿ ಅವ್ರು ಇಬ್ಬರೂ ಕ್ಯಾನ್ಸರ್ ಇತ್ತಂತೆ, ಇಬ್ಬರಿಗೂ ವಾಸಿ ಆಯ್ತು ಅಂತೇಳಿ ಮೊನ್ನೆ ಡಿಸೆಂಬರ್ ಫಸ್ಟ್ಗೆ ಬಂದಿದ್ರು ಅವರು. ಬಂದು ಕೂಡ ಹೇಳಿದರು, ಈ ಥರ ಇಲ್ಲಿ ಆ ಯಮ್ಮನ ನಂಬಿಕೆ ಇಟ್ಟು ಯಾರು ಬರ್ತಾರೋ ಅವ್ರನ್ನಂತೂ ಆ ತಾಯಿ ಕೈ ಬಿಡಲ್ಲ. ನಂಬಿಕೆ ಫಸ್ಟ್ ಮುಖ್ಯವಾಗಿ. ಏನೇ ಕಷ್ಟ ಇಲ್ಲ ಆ ಯಮ್ಮನಲ್ಲಿ ಮರೆ ಬಿದ್ದು ಅವರ ಕಷ್ಟ ಸುಖ ಹಂಚ್ಕೊಂಡ್ರೆ ಅಂತೂ ಆ ಯಮ್ಮನ ಅವತ್ತು ರಾತ್ರಿಯೇ ಕನಸಿನಲ್ಲಿ ಹೋಗಿ ಅವ್ರಿಗೆ ಸೂಚನೆ ಕೊಡ್ತಾಳೆ. ಅಲ್ಲಿ ಇಲ್ಲಿನ ಪರಿಸ್ಥಿತಿ ಹಂಗೆ. ಪ್ರತಿ ವರ್ಷ ಜಾತ್ರೆ ಆಗುತ್ತೆ ಡಿಸೆಂಬರ್ನಲ್ಲಿ, ಐದು ದಿವಸ ಸತತವಾಗಿ ಜಾತ್ರೆ ಆಗುತ್ತೆ. ಮೊನ್ನೆ ಡಿಸೆಂಬರ್ನಲ್ಲಿ ಸುಮಾರು ಅಂದರೆ ಒಂದು ಇಪ್ಪತ್ತೈದು ಸಾವಿರ ಜನಕ್ಕೆ ಮ್ಯಾಗನೇ ಬ ಸೇರಿತ್ತು. ಇಪ್ಪತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿ ಒಂದನೇ ತಾರೀಕು ಗಂಟ ಜಾತ್ರೆ ನಡೀತು. ವಿಶೇಷವಾದ ವಿಶೇಷವಾಗಿ ಜಾತ್ರೆಯಲ್ಲಿ ನಡೀತದೆ. ಯಾವುದೇ ಇರಲಿ ಆ ಯಮ್ಮ ಮತ್ತೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರೋರು ಜಾಸ್ತಿ, ಈ ದೆವ್ವ ಇರೋರು, ಪೀಡೆ ಪಿಚಾಚಿ ಇರೋರು, ನಿದ್ದೆ ಬರ್ತಿರೋರು ಬಂದು ಇಲ್ಲಿ ಮಂಗಳ ಸ್ನಾನ ಅಂತೇಳಿ ಮಾಡಿಸ್ತಾರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಆ ಪ್ರತ್ಯಂಗಿರಿ ದೇವಿನ ತಲೆ ಮೇಲೆ ಮಡಗಿ ಮತ್ತೆ ಅವ್ರಿಗೆ ಇಲ್ಲಿ ಅಮ್ಮನ ಅಭಿಷೇಕದ ನೀರು ಹಾಕಿ ಅವ್ರಿಗೆ ಮಂಗಳ ಸ್ನಾನ ಮಾಡಿಸ್ತಾರೆ. ಅವ್ರು ಮೂರು ವಾರ ಖಚಿತವಾಗಿ ಮಾಡಿಸ್ಕೊಂಡ್ರೆ ಅವ್ರಿಗೆ ಕಿಡ್ನಿ ಇಲ್ದಿರಿರಲಿ ಮತ್ತು ಮೈಯಲ್ಲಿ ಏನೇ ಸಮಸ್ಯೆ ಇರಲಿ ಅದು ಖಚಿತವಾಗಿ ಮೇಲಾಗುತ್ತದೆ. ಇದು ಸುಮಾರು ಜನ ಈಗ ಮಾಡಿಸ್ಕೊಂಡೋಗಿದ್ದವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ನಾವು ಮೂರು ವಾರ ಮಾಡಿಸ್ಕೊಂಡೋಗಿ ಇವಾಗ ಎಷ್ಟೋ ಆರೋಗ್ಯವಾಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತೇಳಿ ನಾನು ಪ್ರತಿಯೊಬ್ಬರನ್ನೂ ಕೇಳ್ತೀನಿ. ಅವರೆಲ್ಲ ಹೇಳ್ತಾರೆ. ಕೆಲವು ಕ ಎಷ್ಟೋ ಮೈ ಕೈ ನೋವು ವರ್ಷಗಳಿದ್ದವು ಕೂಡ ಇವತ್ತು ಮೈ ಕೈ ನೋವು, ಸೊಂಟ ನೋವು, ಮೊಣಕಾಲು ನೋವು ಈ ಥರದವರೆಲ್ಲ ಇವತ್ತು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಬಂದು ಆ ಮಂಗಳ ಸ್ನಾನ ಮಾಡಿಸ್ಕೊಂಡಾದ್ಮೇಲೆ ನಾವು ಆರೋಗ್ಯವಾಗಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷ ಜನ ಬರ್ತಾರೆ. ಮೂರು ವಾರ ಮತ್ತೆ ಕುಂಬಳಕಾಯಿ ದೀಪ ಹಚ್ತಾರೆ, ಒಂದು ವಾರ ನಿಂಬೆಹಣ್ಣು ದೀಪ, ಒಂದು ವಾರ ಬೆಲ್ಲದ ದೀಪ ಹಚ್ಚಿ ಅಮ್ಮನಾಗೆ ಇದು ಮಾಡ್ತಾರೆ. ಐದು ವಾರದೊಳಗೆ ಖಚಿತವಾಗಿ ಅವ್ರು ಏನೇ ಇರಲಿ ಸಮಸ್ಯೆ ಬಗೆಹರಿತದೆ. ಸಂತಾನ ಭಾಗ್ಯದವ್ರಿಗೂ ಅಷ್ಟೇ ಇಲ್ಲಿ ಅಮ್ಮನ ಹತ್ರ ಫಲ ಕೊಡ್ತಾರೆ. ಬಂದು ಇಲ್ಲಿ ಕೂತ್ಕೊಂಡು ಆ ಫಲ ತಿಂದ್ಬಿಟ್ಟು ಹೋದ್ರೆ ಖಚಿತವಾಗಿ ಸಂತಾನ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ವಿಶೇಷವಾಗಿ ಏನೇ ಸಮಸ್ಯೆ ಇದ್ರೂ ಕೂಡ ಆ ತಾಯಿ ವಾಸಿ ಮಾಡ್ತಾಳೆ.
ಜಾತ್ರೆ ಯಾವ ದಿನದಲ್ಲಿ ನಡೆಯುತ್ತೆ?
ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸ್ಟಾರ್ಟ್ ಆಗಿ ಪ್ರತಿ ವರ್ಷವೂ ಡಿಸೆಂಬರ್ನಲ್ಲೇ ನಡೆಯೋದು. ಕೊನೆ ತಿಂಗಳಲ್ಲಿ ಇಪ್ಪತ್ತೊಂಬತ್ತಕ್ಕೆ ಸ್ಟಾರ್ಟ್ ಆಗಿ ಒಂದನೇ ತಾರೀಕು ಗಂಟ ನಡೆಯುತ್ತೆ. ಪ್ರತಿ
ಯಾವ್ಯಾವ ಯಾವ್ಯಾವ ಸ್ಥಳದಿಂದ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ?
ಸಾರ್ ಇಲ್ಲಿ ಹೇಳ್ಬೇಕಂದ್ರೆ ಬೆಳಗಾಂ, ಧಾರವಾಡ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಇತ್ತ ಮುಳು ಚೆನ್ನೈ ಮತ್ತು ಹೈದ್ರಾಬಾದ್ನಿಂದ ಬರ್ತಾರೆ, ಬಳ್ಳಾರಿಯಿಂದ ಬರ್ತಾರೆ, ಬಾಂಬೆನಿಂದ ಬರ್ತಾರೆ, ಇತ್ತ ಹೊಸೂರಿನಿಂದ ಆಚೆ ತಮಿಳ್ನಾಡು ಕೃಷ್ಣಗಿರಿ ಕಡೆಯಿಂದ ಬರ್ತಾರೆ, ಇತ್ತ ಕೊಡಗು, ವಿರಾಜಪೇಟೆ, ಮೈಸೂರಿನಿಂದ ಬರ್ತಾರೆ. ಇಲ್ಲಿ ಆರ್ಟ್ಗೆ ಬರ್ತಾರೆ. ಎಲ್ಲ ಅನುಕೂಲ ಐತೆ. ಮತ್ತು ವಾಶ್ರೂಮ್ ಐತೆ, ಸ್ನಾನದ ರೂಮ್ ಐತೆ, ಮಲ್ಕೊಳಕ್ ಜಾಗ ಐತೆ, ಊಟ ಕೊಡ್ತಾರೆ, ಚಾಪೆ ಕೊಡ್ತಾರೆ, ರಗ್ ಕೊಡ್ತಾರೆ, ಎಲ್ಲ ಸೌಕರ್ಯ ಇರುತ್ತೆ. ಬಂದು ಇಲ್ಲಿ ಆರ್ಟ್ ಇರೋರು ಇರ್ತಾರೆ, ಅವ್ರ ಊಟದ ವ್ಯವಸ್ಥೆ ಕೂಡ ಕೊಡ್ತಾರೆ.
ದಿನನಿತ್ಯ ಪ್ರಸಾದ ವಿನಿಯೋಗ?
ಪ್ರಸಾದ ಇಲ್ಲ, ಮಂಗಳವಾರ, ಶುಕ್ರವಾರ, ಭಾನುವಾರ ಪೂಜೆ ಇರೋ ದಿವಸ ವಿಶೇಷವಾಗಿ ಊಟ ಕೊಡ್ತಾರೆ. ಬಂದು ಭಕ್ತರು ಸಾಯಂಕಾಲ ಆರ್ಟ್ ಬಂದವ್ರಿಗೆ ಅವ್ರಿಗೆ ಮತ್ತೆ ಊಟ ಕೊಡ್ತಾರೆ. ನಮ್ಮದು ಇದು ಐನೂರು ವರ್ಷಗಳ ಹಿಂದೆ ಒಂದು ದೇವಸ್ಥಾನ, ಕಾಳಿ ದೇವಸ್ಥಾನ ಈ ಊರಲ್ಲಿ ಇತ್ತು ಅಂತ ಹಿಂದೆ ಹಿರಿಯರು ಹೇಳ್ತಾ ಇದ್ರು. ಒಂದು ಗರುಡಗಂಬ ಮಾತ್ರ ಇತ್ತು, ಮತ್ತೆ ದೇವಸ್ಥಾನ ಚಿತ್ತಲ ಆಗಿತ್ತು. ಅವಾಗೇನೆ ಎಷ್ಟೋ ಜನ ಬೋರ್ವೆಲ್ಗಳು ಆರ್ಕೆ ಮಾಡ್ಕೊಂಡೋಗಿ ಬೋರ್ಗಳು ನೀರು ಸಿಕ್ಕೋದು, ಕಾಯಿಲೆ ಅವರು ಆರ್ಕೆ ಮಾಡ್ಕೊಂಡೋಗಿ ಅವರಿಗೆ ಒಳ್ಳೇದಾಗೋದು ಆ ದೇವ ಆ ತಾಯಿ. ಇವತ್ತು ಆ ತಾಯಿನೇ ಇಷ್ಟು ಬೆಳೆಸಿರೋದು ಅದೇ ತಾಯಿ. ಬೆಂಗಳೂರಿನಿಂದ ಬಂದರೆ ಹತ್ತಿರ ಕೋಲಾರ ಬಸ್ ಹತ್ತಿದ್ರೆ ಮತ್ತೆ ನಲವತ್ತು ಕಿಲೋಮೀಟರ್ ಆಗುತ್ತೆ ಬೆಂಗಳೂರಿನಿಂದ ನಮಗೆ. ಕೋಲಾರ ಬಸ್ ಆಗಲಿ, ಮುಳಬಾಗಿಲು ಬಸ್ ಆಗಲಿ, ಕೆ ಜಿ ಎಫ್ ಬಸ್ ಆಗಲಿ, ತಾವರೆಕೆರೆ ಸ್ಟಾಪ್ ಕೇಳಿದ್ರೆ ಕೊಡ್ತಾರೆ. ತಾವರೆಕೆರೆಗೆ ಇಳ್ಕೊಂಡ್ರೆ ಮತ್ತೆ ಬೇಜಾನ್ ಆಟೋಗಳು ಬರ್ತಾ ಇರ್ತವೆ. ಮೂವತ್ತು ರೂಪಾಯಿ ತಕೊಂಡ್ರೆ ಒಂದು ಆಳಿಗೆ ತಂದು ಒಂದು ಕಿಲೋಮೀಟರ್ ಆಗುತ್ತೆ, ಇಲ್ಲಿ ಕಾಳಪ್ಪನಹಳ್ಳಿಗೆ ಬಿಡ್ತಾರೆ. ಇತ್ತ ಹೊಸೂರು ಕಡೆಯಿಂದ ಬಂದವರು ಕೂಡ ಮಾಲೂರಿಗೆ ಬಂದು ಮಾಲೂರಿನಿಂದ ಬರ್ತಾರೆ. ಇತ್ತ ಮುಳುಬಾಗಿಲು ಕಡೆಯಿಂದ ಬಂದರೆ ಕೋಲಾರಕ್ಕೆ ಬಂದು ಕೋಲಾರದಿಂದ ಹಿಂಗೆ ಬರ್ತಾರೆ.
ಧನ್ಯವಾದಗಳು.
ಧನ್ಯವಾದಗಳು. ಒಳ್ಳೆಯದಾಗಲಿ.
ಸ್ನೇಹಿತರೆ, ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಬಂದ ಅನೇಕ ಭಕ್ತರು ಕೂಡ ಇಲ್ಲಿ ಬಂದು ಅನೇಕ ಒಳ್ಳೆಯ ಅನುಕೂಲಗಳನ್ನ ಪಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ಪ್ರತ್ಯಂಗಿರಿ ದೇವಿಯ ಆರಾಧನೆ ನಡೆಯುತ್ತೆ. ಅನೇಕ ಹೋಮ ಹವನಗಳು ಕೂಡ ನಡೀತವೆ. ಈ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳು ಹೇಳುವಂತೆ ಅನೇಕ ರೋಗಗಳು ಕೂಡ ಈ ದೇವಸ್ಥಾನಕ್ಕೆ ಬಂದ ಮೇಲೆ ವಾಸಿಯಾಗಿರುವಂತಹ ಉದಾಹರಣೆಗಳು ಕೂಡ ಆ, ಇದಾವಂತೆ. ಈ ದೇವಸ್ಥಾನಕ್ಕೆ ಬಂದಂತಹ ಭಕ್ತರು ಕೂಡ ಉಳ್ಕೊಳ್ಲಿಕ್ಕೆ ದೊಡ್ಡ ಹಜಾರದಂತಹ ಜಾಗ ಕೂಡ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಉಳ್ಕೊಂಡಿರುವಂತಹ ಭಕ್ತಾದಿಗಳಿಗೆ ಸಂಜೆ ಹೊತ್ತು ಕೂಡ ಆ, ಊಟ ಇತ್ಯಾದಿ ಇಲ್ಲಿ ಸೌಲಭ್ಯಗಳಿದಾವೆ ದೇವಸ್ಥಾನದ ಕಡೆಯಿಂದಲೇ. ಈ ಹೋಮ ಹವನ ಮಾಡುವಂತಹ ಜಾಗ ಇಲ್ಲೂ ಕೂಡ ಅನೇಕ ದೇವ ದೇವತೆಯರ ಮೂರ್ತಿಗಳು ಕೂಡ ಇದಾವೆ. ತುಂಬಾ ಸುಂದರವಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಈಗ ದೇವಸ್ಥಾನಕ್ಕೆ ಬಂದಿರುವ ಭಕ್ತಾದಿಗಳ ಅಭಿಪ್ರಾಯಗಳನ್ನ ಅವ್ರ ಕಡೆಯಿಂದನೇ ತಿಳ್ಕೊಳ್ಳೋಣ.
ಸರ್, ನೀವು ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಇಲ್ಲಿ ನಾವು ಆ್ಯಕ್ಚುಲಿ ನಾವು ಮಂಡ್ಯ, ನಾವು ಜೆ ಪಿ ನಗರ ವಾಸ ಇರೋದು. ನಾವು ಹಿಂಗೆ ಯೂಟ್ಯೂಬ್ ಚಾನಲ್ ನೋಡಿ ಇಲ್ಲಿ ಬಂದು ನಾವು ಕೇಳಿ ಯಾರ ಹೆಸರು ಕೇಳಿ ಬಂದು ಇಲ್ಲಿ ಬಂದು ಐದು ವಾರ ದೀಪ ಹಚ್ಚಿ, ಕುಂಬಳಕಾಯಿ ದೀಪ, ಬೆಲ್ಲದ ದೀಪ ಅದೆಲ್ಲ ಹಚ್ಚಿ, ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ ಎಲ್ಲ ಒಳ್ಳೇದಾಗಂತ ಹೇಳಿದ್ರು. ನಮ್ಮ ಆಲ್ರೆಡಿ ಎಲ್ಲ ಆಗಿದೆ, ಸಕ್ಸಸ್ ಆಗಿದೆ. ಈಗ ಇನ್ನು ಮುಂದಕ್ಕೆ ಇನ್ನೂ ಆಗಬೇಕು ಕೆಲಸಗಳು, ಅದಕ್ಕೆ ಬಂದಿದ್ದೀವಿ ಸರ್ ಈಗ.
ಸರಿ, ಎಷ್ಟು ಎಷ್ಟನೇ ವಾರ ನೀವು ಎಷ್ಟು ಐದು ಐದು ವಾರನೂ ಬಂದಿದ್ದೀರಾ ಇಲ್ಲಿಗೆ?
ಐದು ವಾರ ಬಂದಿದ್ದೀವಿ.
ನೀವು ಅಂದ್ಕೊಂಡ್ರೆ ಎಲ್ಲ ಕೆಲಸಗಳು ನೆರವೇರಿದೆ?
ಎಲ್ಲ ಕೆಲಸ ಒಂದು ಫಸ್ಟ್ ಒಂದು ವಾರ ಬಂದ ತಕ್ಷಣ ಎರಡನೇ ವಾರಕ್ಕೆ ಎಲ್ಲ ನಮ್ದು ಎಲ್ಲ ಹಾಗೆ ಮೂವಿಂಗ್ ಆಯ್ತಾಯ್ತು. ಹ್ಞೂ.
ಸರಿ, ಈ ಕ್ಷೇತ್ರ ನೋಡಿ ನಿಮ್ಮ ನಿಮ್ಗೆ ಏನ್ ಅನ್ಸುತ್ತೆ?
ಈ ಕ್ಷೇತ್ರ ನೋಡಿ ತುಂಬ ಚೆನ್ನಾಗಿದೆ. ನಾವು ನಾಲ್ಕು ಜನಕ್ಕೆ ಹೇಳ್ಬೇಕು, ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗುತ್ತೆ. ಇದು ಒಂದು ನಂಬಿಕೆ ಇಡಬೇಕು, ದೇವಸ್ಥಾನ ಒಂದು ನಂಬಿಕೆ ಇಟ್ಟರೆ ಎಲ್ಲ ಒಳ್ಳೇದಾಗುತ್ತೆ.
ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ನಂಬಿಕೆ ಇಟ್ಟು ಒಳ್ಳೆ ಎಲ್ಲ ಕೆಲಸ ಸಕ್ಸಸ್, ಯಾವುದು ಫೇಲ್ ಆಗಲ್ಲ ಇಲ್ಲಿ ಬಂದರೆ. ಹ್ಞೂ, ನಂಬಿಕೆ ಇಡ್ಬೇಕಷ್ಟೇ.
ನಮ್ಮ ಹೆಸರು ಸರ್?
ಇದು ಕೃಷ್ಣ ಅಂತದ.
ಧನ್ಯವಾದಗಳು ಸರ್.
ಧನ್ಯವಾದ ಸರ್.
ಮೇಡಮ್ ನಮಸ್ತೆ.
ನಮಸ್ತೆ.
ಎಲ್ಲಿಯವರು ನೀವು?
ನಾನು ಬೆಂಗಳೂರಲ್ಲಿರೋದು.
ನಮ್ಮ ಹೆಸರು ಮೇಡಮ್?
ಸಂಗೀತ ಅಂತ.
ಈ ದೇವಸ್ಥಾನಕ್ಕೆ ಬಂದಾದ್ಮೇಲೆ ನಿಮ್ಗೆ ಯಾವ್ಯಾವ ರೀತಿ ಅನುಕೂಲ ಆಗಿದೆ?
ನನಗೆ ತುಂಬ ಹುಷಾರಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಸ್ವಲ್ಪ ಸುಧಾರಿಸಿದೆ. ಮೂರು ವಾರ ಬಂದಿದ್ದೀನಿ. ಎರಡು ವಾರ ನಿಂಬೆಹಣ್ಣು ದೀಪ ಹಚ್ಚಿದ್ದೀನಿ, ಒಂದು ವಾರ ಕುಂಬಳಕಾಯಿ ಹಚ್ಚಿದ್ದೀನಿ. ಇನ್ನೂ ಎರಡು ವಾರ ಕುಂಬಳಕಾಯಿ ಹಚ್ಚಕ್ಕೆ ಹೇಳಿದ್ದಾರೆ. ಈಗ ಸುಧಾರಿಸ್ತಾ ಇದೆ. ಮನೆ ಪರಿಸ್ಥಿತಿನೂ ಪರವಾಗಿಲ್ಲ, ಚೆನ್ನಾಗಿದೆ ಇವಾಗ.
ಸದ್ಯಕ್ಕೆ ಈಗ ನೆಮ್ಮದಿ ನೆಮ್ಮದಿ ಇದೆ.
ನೆಮ್ಮದಿ ಇದೆ. ಹೌದು, ಅದಕ್ಕೋಸ್ಕರ ಬರ್ತಾ ಇದ್ದೀನಿ ನಾನು.
ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಂಗೆ ಇಲ್ಲಿ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದೆ. ನಂಗೆ ಇಲ್ಲಿ ಬರೋದಕ್ಕೆ ಯಾವಾಗವಾಗ ಮನ್ಸಾಗ್ತಿರತ್ತೆ, ಅದಕ್ಕೋಸ್ಕರ ಬರ್ತೀನಿ.
ಮನುಷ್ಯನ ನೆಮ್ಮದಿಯಲ್ಲಿರುತ್ತೆ, ಅಲ್ಲಿಗೆ ಹೋಗ್ಬೇಕು ಅಂತ ಎಲ್ಲರಿಗೂ ಅನ್ಸುತ್ತೆ.
ಹೌದು ಹೌದು.
ಓಕೆ, ಧನ್ಯವಾದಗಳು ಮೇಡಮ್.
ಹಾಂ, ನಮಸ್ಕಾರ.
ಸ್ನೇಹಿತರೆ, ನೋಡಿದ್ರಲ್ಲ ಇಲ್ಲಿವರೆಗೂ ಭದ್ರಕಾಳಮ್ಮ ದೇವಸ್ಥಾನ. ಇದ್ರ ಜೊತೆಗೆ ಭದ್ರಕಾಳಮ್ಮ ಸಮೇತ ಮುಖಂಡೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಚೌಡೇಶ್ವರಿ ದೇವಸ್ಥಾನ ಇದೆ. ಇಲ್ಲೂ ಕೂಡ ಪ್ರತ್ಯಂಗಿರ ದೇವಿ ವ್ರತ ಮತ್ತೆ ಪೂಜೆ ಕೂಡ ಮಾಡ್ತಾರೆ. ಇಲ್ಲೂ ಕೂಡ ಎಲ್ಲಾ ರೀತಿಯ ಭಕ್ತರು ಬರ್ತಾರೆ. ಭಕ್ತರು ಬಂದು ತಮ್ಮ ಬೇಡಿಕೆಗಳು ಮತ್ತೆ ಅವರವರ ಸಮಸ್ಯೆಗಳು, ಅವ್ರ ಕಷ್ಟ ನಷ್ಟಗಳು ಎಲ್ಲವನ್ನು ಕೂಡ ಇಲ್ಲೂ ಬಂದು ದೇವರ ಹತ್ರ ಹೇಳ್ಕೊಂಡು ಅದಕ್ಕೆ ಪರಿಹಾರಗಳನ್ನು ಕೂಡ ಪಡ್ಕೊಂಡು ಹೋಗ್ತಾರೆ. ಇಲ್ಲಿ ಯಾವುದೇ ರೀತಿಯ ಆ ದೇವ್ರ ಮೇಲೆ ಹೂವು ಬೀಳೋದು, ಈ ರೀತಿ ಬಲಗಡೆ ಕೊಡೋದು ಎಡಗಡೆ ಕೊಡೋದು ಅಂತ ಏನಿಲ್ಲ. ಇಲ್ಲಿ ಒಟ್ಟಾರೆ ನೆಮ್ಮದಿಯಾಗಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಎಲ್ಲಾ ರೀತಿಯ ಸೌಕರ್ಯಗಳಿದೆ. ಇಲ್ಲಿ ಸ್ವಚ್ಛತೆ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರ್ಕೊಂಬನ್ನಿ. ನೆಮ್ಮದಿ ಎಲ್ಲಿರುತ್ತೋ ಅಲ್ಲಿ ನೀವು ಬಂದು ಪೂಜೆ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಜೊತೆಗೆ ಇಷ್ಟೊತ್ತು ವಿಡಿಯೋ ನೋಡಿದ್ದೀರಿ, ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.